ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಗ್ಯಾರಂಟಿ ನಮಗೆ ಬಿಟ್ಟಿ ಭಾಗ್ಯಗಳನ್ನು ಕೊಡ್ತೀನಿ ಅಂದಾಗ ಜನರು ಎದ್ನೋ ಬಿದ್ನೋ ಅನ್ನೋದನ್ನು ನೋಡದೆ ಹೋಗಿ ಮತವನ್ನು ಹಾಕ್ತಾರೆ. ಮತವನ್ನು ಹಾಕಿ ಅಧಿಕಾರಕ್ಕೆ ಬಂದ ಸರ್ಕಾರ ಅದನ್ನೆಲ್ಲ ಕೊಡೋಕೆ ದುಡ್ಡನ್ನು ಎಲ್ಲಿಂದ ತರ್ತಾರೆ ಅನ್ನೋ ಸಾಮಾನ್ಯ ಜ್ಞಾನ ಕೂಡ ಜನರ ತಲೆಯಲ್ಲಿರಲ್ಲ. ಅದರಲ್ಲೂ ಕರ್ನಾಟಕ ಸುಭಿಕ್ಷವಾದ ರಾಜ್ಯ, ಅದು ಕೂಡ ಈಗ ದಿವಾಳಿಯ ಕಡೆಗೆ ಹೋಗ್ತಾ ಇದೆ ಅನ್ನೋದು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾನೆ ಇದೆ. Congress ಅಧಿಕಾರದಲ್ಲಿರೋ ಹಿಮಾಚಲದಲ್ಲಿ ಕಕ್ಕಸಿಗೆ ಟ್ಯಾಕ್ಸ್ ಅನ್ನ ಹಾಕಿದ್ರು, ಅದನ್ನ ನಾವು ವಿಡಿಯೋ ಮಾಡಿದ್ವಿ. ಇದೇ ತರಹದ ಟ್ಯಾಕ್ಸ್ ಸದ್ಯದಲ್ಲೇ ಕರ್ನಾಟಕದಲ್ಲೇ ಬರುತ್ತೆ ಅನ್ನೋದನ್ನ ಹೇಳಿದ್ವಿ. ಈಗ ಅದನ್ನ ಕರ್ನಾಟಕ ಸರ್ಕಾರ ತಂದಿದೆ. ಹಿಮಾಚಲದ Congress ಸರ್ಕಾರ ತಿಂದ ಮೇಲೆ ಹೋಗೋ ತ್ಯಾಜ್ಯ ಕಕ್ಕಸಿನ ಮೇಲೆ ಟ್ಯಾಕ್ಸ್ ಹಾಕಿದ್ರು. ಆದ್ರೆ ಕರ್ನಾಟಕ ಸರ್ಕಾರ ತಿಂದ ಮೇಲೆ ಎಸೆಯೋ ತ್ಯಾಜ್ಯಗಳಿಗೆ ಟ್ಯಾಕ್ಸ್ ಹಾಕ್ತಾ ಇದೆ, ಅದೇ ಕಸದ ಟ್ಯಾಕ್ಸ್. Congress ನ ಒಂದು ರಾಜ್ಯದಲ್ಲಿ ಕಕ್ಕಸು ಟ್ಯಾಕ್ಸ್, ಕರ್ನಾಟಕದಲ್ಲಿ ಕಸದ ಟ್ಯಾಕ್ಸ್. ಒಂಥರ ಚೆನ್ನಾಗಿದೆ ಅಲ್ವಾ? ಕಕ್ಕಸು, Congress, ಕಸ. ಆದರೆ ಈ ಕಸದ ಟ್ಯಾಕ್ಸ್ ಹೇಗೆಲ್ಲ ಮನೆಗಳನ್ನು ಹಾಳು ಮಾಡುತ್ತೆ, ಈ ಕಸದ ಟ್ಯಾಕ್ಸ್ ಅನ್ನೋದರ ಕೆಟ್ಟ ಯೋಚನೆ ಏನು, ಸಿದ್ದು ಸರ್ಕಾರದ ನಾಟಕ ಏನು ಅನ್ನೋದನ್ನ ನೋಡ್ಕೊಂಡು ಬರ್ಬೇಕಲ್ವಾ? ಅದನ್ನೇ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊದಲು ಬಿಟ್ಟಿ ಭಾಗ್ಯಗಳಿಗೆ ಮತವನ್ನು ಮಾರಿಕೊಂಡವರು ಸ್ವಲ್ಪ ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ. ಕರ್ನಾಟಕದಲ್ಲಿ ಗ್ಯಾರಂಟಿ ಹೆಸರಲ್ಲಿ ಹಗಲು ದರೋಡೆ ಅನ್ನೋದು ಪ್ರತಿದಿನ ನಡೀತಾ ಇದೆ. ನೀರಿನ ಬಿಲ್ ಆಯ್ತು, ನಂದಿನಿ ಹಾಲು ಆಯ್ತು, ಬಡವರು ಕುಡಿಯೋ ಆಲ್ಕೋಹಾಲಿನ ಮೇಲಾಯ್ತು, ಪೆಟ್ರೋಲ್ ಡೀಸೆಲ್ ಆಯ್ತು, ಜಮೀನಿನ ರಿಜಿಸ್ಟ್ರೇಷನ್ ಆಯ್ತು, ಅದರ ಸುಂಕಗಳು ಆಗೋಯ್ತು. ಹೀಗೆ ಎಲ್ಲವನ್ನ ಜನರ ತಲೆ ಮೇಲೆ ಹಾಕಿದ್ದ siddaramaiah ಸರ್ಕಾರ ಮತ್ತೊಂದು ಟ್ಯಾಕ್ಸ್ ಹಾಕೋಕೆ ಸಿದ್ಧತೆಯನ್ನ ಮಾಡಿದೆ, ಅದೇ ಕಸದ ಟ್ಯಾಕ್ಸ್. ಈ ಹಿಂದೆ ಇವರದ್ದೇ Congress ಸರ್ಕಾರ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಕೊಡೋಕೆ ದುಡ್ಡಿಲ್ಲದೆ ಅಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಇದ್ದಾಗ Congress ನ ಯೌವನ ರಾಜ, ಈಗ ವಿಯೆಟ್ನಾಮಲ್ಲಿ ಮ ಹೋಗಿ ಮಸಾಜ್ ಮಾಡಿಸಿಕೊಂಡು ಮಲಗಿರೋ rahul gandhi ಅನ್ನೋ ವ್ಯಕ್ತಿ ಒಂದು ಮನೆ ಹಾಳು ಐಡಿಯಾ ಕೊಟ್ಟಿದ್ದ. ಅದೇನು ಅಂದ್ರೆ ಜನರ ಮೇಲೆ toilet tax ಹಾಕಿ ಅಂತ. ಒಂದು ಟಾಯ್ಲೆಟ್ಗೆ ಇಪ್ಪತ್ತೈದು ರೂಪಾಯಿ, ಎರಡು ಟಾಯ್ಲೆಟ್ ಇದ್ರೆ ಐವತ್ತು ರೂಪಾಯಿ, ಮೂರು ಟಾಯ್ಲೆಟ್ ಇದ್ರೆ ಎಪ್ಪತ್ತು ರೂಪಾಯಿ. ಹೀಗೆ ತಿಂದ ಮೇಲೆ ದೇಹದಿಂದ ಹೊರಗೆ ಹಾಕೋ ತ್ಯಾಜ್ಯ ಅಂದ್ರೆ ಕಕ್ಕಸು, ಇದಕ್ಕೂ ಟ್ಯಾಕ್ಸ್ ಹಾಕಿಸಿದ್ದ. ಒಂದು ಕಡೆ ಮೋದಿ ಸರ್ಕಾರ ಸ್ವಚ್ಛ ಭಾರತ್ ಅಡಿಯಲ್ಲಿ ಟಾಯ್ಲೆಟ್ಗಳನ್ನು ಕಟ್ಟಿಕೊಳ್ಳಿ ಅಂತ ದುಡ್ಡು ಕೊಟ್ಟರೆ ಫ್ರೀಯಾಗಿ, ಇಲ್ಲಿ ಫ್ರೀಯಾಗಿ ಕಟ್ಟಿರೋ ಟಾಯ್ಲೆಟ್ಗಳಿಗೆ ಟ್ಯಾಕ್ಸನ್ನು ಕಟ್ಟಬೇಕು. ಎಂತಹ ಕರ್ಮ ನೋಡ್ರಿ. ಅದನ್ನು ಹಿಮಾಚಲದ ಸರ್ಕಾರ ಮಾಡಿತ್ತು. ಅಲ್ಲಿಂದ ಕಕ್ಕಸು Congress ಅಂತಾನೆ ಫೇಮಸ್ ಆಯಿತು. ಜನರೆಲ್ಲರೂ ಕರೆಯೋಕೆ ಶುರು ಮಾಡಿದ್ರು. rahul gandhi ಅನ್ನೋ ಮನುಷ್ಯ ದೇಶವನ್ನ ಆಳ್ತೇನೆ, ಅದೇನೋ ಕಿತ್ತು ಹಾಕ್ತಾನೆ ಅಂತ ಕೆಲವು ಗುಲಾಮರು ಹೇಳ್ತಾ ಇರ್ತಾರೆ. ಅದು ಇದೇನಾ ಅನ್ನೋದನ್ನ ಜನರು ಕೇಳೋಕೆ ಶುರು ಮಾಡಿದ್ರು. ಆದರೂ ಹಿಮಾಚಲದಲ್ಲಿ ಇವತ್ತಿಗೂ ಗ್ಯಾರಂಟಿಗಳನ್ನು ಕೊಡೋಕೆ ಆಗಿಲ್ಲ. ಯಾಕಂದ್ರೆ ಅಲ್ಲಿ ದುಡ್ಡೇ ಇಲ್ಲ. ಆ ರಾಜ್ಯಕ್ಕೆ ಹಣ ಅನ್ನೋದು ಕರ್ನಾಟಕಕ್ಕೆ ಬರೋ ರೀತಿ ಬರಲ್ಲ. ಕೇವಲ ಪ್ರವಾಸೋದ್ಯಮವನ್ನು ನಂಬಿ ಅಲ್ಲಿನ ಸರ್ಕಾರ ನಡಿಬೇಕು, ಅಲ್ಲಿನ ಜನರು ಬದುಕಬೇಕು. ಯಾವನೋ rahul gandhi ಅನ್ನೋ ನಮ್ಮ ಮಾತನ್ನ ಕೇಳಿ ಅಲ್ಲಿನ ರಾಜಕಾರಣಿಗಳು ಬಿಟ್ಟಿಗಳನ್ನ ಘೋಷಣೆ ಮಾಡಿದ್ರೆ ಆ ರಾಜ್ಯದ ಪರಿಸ್ಥಿತಿಗಳು ಬೇರೆ ದೇಶಕ್ಕೆ ಹೋಗಿ ಮಸಾಜ್ ಮಾಡಿಸ್ಕೊಂಡು ಮಲಗಿಕೊಳ್ಳೋನಿಗೆ ಏನ್ರಿ ಗೊತ್ತಿರುತ್ತೆ? ಅವನು ಚುನಾವಣೆಯ ಸಮಯದಲ್ಲಿ ಬರ್ತಾನೆ, ಘೋಷಣೆ ಮಾಡ್ತಾನೆ, ಆಮೇಲೆ ವಿದೇಶದಲ್ಲಿ ಮಸಾಜ್ ಮಾಡಿಸಿಕೊಳ್ಳೋಕೆ ಹೋಗ್ತಾನೆ. ಆದರೆ ಅನುಭವಿಸೋದು ಆ ರಾಜ್ಯದ ರಾಜಕಾರಣಿಗಳೇ. ಅದು ಈ Congress ನ ಅಯೋಗ್ಯ ರಾಜಕಾರಣಿಗಳಿಗಾಗಲಿ ಇಲ್ಲ ಆ ಪಕ್ಷದ ಗುಲಾಮರಿಗಾಗ್ಲಿ ಗೊತ್ತೇ ಆಗಲ್ವಾ? ಇಲ್ಲ ಅಂದರೆ ನಮಗೂ ಕಕ್ಕಸು ಸಿಗುತ್ತೆ ಸಾಕು, ಅದನ್ನೇ ತಿನ್ನೋಣ ಅಂತ ಯಾವನು ಏನಾದರೆ ಏನು ಅನ್ನೋ ಯೋಚನೆಯೋ ಗೊತ್ತಿಲ್ಲ. ಇಲ್ಲ ಅಂದರೆ ಬಡವರ ಮನೆಯನ್ನು ಹಾಳು ಮಾಡಿ ಇವರೆಲ್ಲ ಉದ್ಧಾರ ಆಗೋ ಸ್ಕೀಮಾ, ಅದು ನನಗೆ ಗೊತ್ತಿಲ್ಲ. ಮತ ಹಾಕೋರೆ ಅರ್ಥ ಮಾಡ್ಕೋಬೇಕು. ಈಗ ಅಂಥದ್ದೇ ಒಂದು ಟ್ಯಾಕ್ಸನ್ನು siddaramaiah ಅವರ ಕರ್ನಾಟಕದ ಕಸದ Congress ಸರ್ಕಾರ ತಂದಿದೆ. ಗೆಳೆಯರೆ, ಈಗಾಗಲೇ siddaramaiah ಅವರ ಸರ್ಕಾರ ಎಲ್ಲದರ ಮೇಲೂ ತೆರಿಗೆಯನ್ನು ಹಾಕಿ ಮಧ್ಯಮ ವರ್ಗ ಹಾಗೆ ಬಡವರು ಬದುಕದ ರೀತಿ ಮಾಡಿದೆ. ಈಗ ಅಂಥದ್ದೇ ಕಿತ್ತು ಹೋದ ಟ್ಯಾಕ್ಸನ್ನು ತಂದಿದೆ. ಅದೇ ನೀವು ನಿಮ್ಮ ಮನೆಯ ತ್ಯಾಜ್ಯವನ್ನು ಹೊರಗೆ ಹಾಕೋಕ್ಕೂ ಟ್ಯಾಕ್ಸನ್ನು ಕಟ್ಟಬೇಕು. ಅಂದರೆ ನಿಮ್ಮ ಮನೆಯ ಕಸ ಇದೆಯಲ್ಲ, ಅದನ್ನು ತಗೊಂಡು ಹೋಗಿ ತಗೊಂಡೋಗಿ ಹಾಕ್ತಿರ್ತೀರಲ್ಲ, ಅದಕ್ಕೂ ಟ್ಯಾಕ್ಸ್ ಕಟ್ಟಬೇಕು. ನೀವು ಅಲ್ಲಿ ಬರೋ ಆಟೋಗೆ ಹಾಕಿದ್ರೋ ಇಲ್ಲ ತಗೊಂಡೋಗಿ ರೋಡಲ್ಲಿ ಎಸೆದ್ರೋ ಅದನ್ನು ಅವರು ಕೇಳಲ್ಲ, ನಿಮ್ಮ ಮನೆಗೆ ಟ್ಯಾಕ್ಸ್ ಅಂತೂ ಬರುತ್ತೆ. ಇದನ್ನು ಮೊದಲು ವಿದ್ಯುತ್ ಬಿಲ್ ಜೊತೆಗೆ ಅಟ್ಯಾಚ್ ಮಾಡೋ ಯೋಚನೆಯನ್ನು ಮಾಡಿದ್ರು. ಆದರೆ ಅದ್ಯಾಕೋ ಈ ಆಸ್ತಿ ತೆರಿಗೆಯ ಜೊತೆಗೆ ಪಾವತಿ ಮಾಡೋ ಯೋಚನೆ ಮಾಡಲಾಗಿದೆ. ಇಲ್ಲಿ ಕಸದ ತೆರಿಗೆಯನ್ನ B B M ಪಿಗೆ ವರ್ಗಾವಣೆ ಮಾಡ್ತಾರಂತೆ. ಅದನ್ನ ಅಲ್ಲಿ ಯಾವ ಕಿತ್ತು ಹೋದ ಕಂತ್ರಿ ಅನ್ನೋ ಮಂತ್ರಿ ತಿಂತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಸದ ದುಡ್ಡನ್ನ ಕಸದ ರೀತಿ ಕಕ್ಕಸಿನ ರೀತಿ ತಿನ್ನೋಕೆ Congress ನ ಮಂತ್ರಿಗಳು ಮತ್ತು ಕೆಲ ಅಧಿಕಾರಿಗಳು ರೆಡಿಯಾಗಿದ್ದಾರೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಇದನ್ನ ಈ Congress ಸರ್ಕಾರ ಕಸದ ಟ್ಯಾಕ್ಸ್ ಅಂತ ನಾವು ಕರೆಯಲ್ಲ, ಪ್ರತಿ ಮನೆ ಇಲ್ಲ ಕಟ್ಟಡದ ಸೇವಾ ಶುಲ್ಕ ಅಂತ ಕರಿತೀವಿ ಅಂತ ಹೇಳ್ತಾ ಇದೆ. ಅದರಲ್ಲೂ ಬೆಂಗಳೂರನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದ dk shivakumar ಇದನ್ನ ಹೇಳಿದ್ದಾರೆ. ಅದೇ ರೀ, ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ಥರ ಆಯ್ತು ಅಷ್ಟೇ. ಒಟ್ಟಿನಲ್ಲಿ ಹೇಗೋ ದುಡ್ಡು ಹೋದ್ರೆ ಸಾಕು, ದುಡ್ಡನ್ನ ತಗೊಳ್ತಾರೆ ತಾನೇ. ಪ್ರತಿ ಮನೆ ಮತ್ತು ಕಟ್ಟಡದ ಸೇವಾ ಶುಲ್ಕವನ್ನ ಕಟ್ಟಡದ ಮಾಲೀಕರು ಕಟ್ಟಬೇಕಾಗತ್ತೆ ಅನ್ನೋದು ನಿಜ. ಆದರೆ ಬಾಡಿಗೆ ಮನೆಯಲ್ಲಿರೋರು ಖುಷಿ ಪಡಬೇಡಿ. ಯಾಕೆಂದ್ರೆ ಇವರು ನೂರೋ ಇನ್ನೂರೋ ತಗೊಂಡ್ರೆ ಮನೆಯ ಮಾಲೀಕರು ನಿಮ್ಮ ಮೇಲೆ ಐನೂರರಿಂದ ಸಾವಿರ ರೂಪಾಯಿಗಳು ಬಾಡಿಗೆಯನ್ನು ಜಾಸ್ತಿ ಮಾಡ್ತಾರೆ. ಆಗ ಹೊರೆ ಮತ್ತೆ ನಿಮ್ಮ ಮೇಲೆ ಜಾಸ್ತಿ. ಇನ್ನು ವಾಣಿಜ್ಯ ಕಟ್ಟಡಗಳಿಗೆ ಪ್ರತ್ಯೇಕವಾದ ಟ್ಯಾಕ್ಸ್ ತಗೋತಾರೆ. ಅಂದರೆ ಅದನ್ನು ಅವರು ಎಷ್ಟು ಅಂತ ಹೇಳಿಲ್ಲ, ಇನ್ನಷ್ಟು ಜಾಸ್ತಿ ಅನ್ನೋದನ್ನು ಹೇಳಿದ್ದಾರೆ. ಅದು ಬಿಲ್ಡಿಂಗ್ ಯಾವ ರೀತಿ ಇದೆ, ಅದರಲ್ಲಿ ಏನು ಕೆಲಸ ನಡೆಯುತ್ತೆ, ಇದನ್ನು ನೋಡಿ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಯಾವುದೇ ಮಾಲೀಕರು ಹತ್ತು ಮನೆಗಳಿಗಿಂತ ಹೆಚ್ಚು ಮನೆಗಳನ್ನು ಹೊಂದಿದ್ರೆ ಅದಕ್ಕೂ ಜಾಸ್ತಿ ಟ್ಯಾಕ್ಸ್ ಬೀಳುತ್ತೆ. ಇಲ್ಲಿ ಸರ್ಕಾರ ಹೇಳ್ತಾ ಇರೋದು ಹತ್ತು ಬಿಲ್ಡಿಂಗ್ ಅಲ್ರಪ್ಪ, ಆಮೇಲೆ ಹತ್ತು ಬಿಲ್ಡಿಂಗ್ ಅನ್ಕೋಬೇಡಿ, ಹತ್ತು ಮನೆಗಳು. ಒಂದೇ ಬಿಲ್ಡಿಂಗ್ನಲ್ಲಾದರೂ ನೀವು ಹತ್ತು ಮನೆ ಇಟ್ಕೊಳ್ಳಿ, ಇಲ್ಲ ಹತ್ತು ಬಿಲ್ಡಿಂಗಲ್ಲಿ ಹತ್ತು ಮನೆ ಇಟ್ಕೊಳ್ಳಿ, ಒಟ್ಟಿನಲ್ಲಿ ಟ್ಯಾಕ್ಸ್ ಬರೆ ಮಾತ್ರ ತಪ್ಪಿದ್ದಲ್ಲ. ಗೆಳೆಯರೆ, ವಸತಿ ಕಟ್ಟಡಗಳಿಗೆ ಅಂದರೆ ವಾಸ ಮಾಡೋ ಮನೆಗಳಿಗೆ ಚದರ ಅಡಿಯ ಮೇಲೆ ಪ್ರತಿ ತಿಂಗಳಿಗೆ ಟ್ಯಾಕ್ಸ್ ಹಾಕ್ತಾರೆ. ಗರಿಷ್ಠ ಅಂದರೆ ನಾಲ್ಕು ನೂರು ರೂಪಾಯಿವರೆಗೆ ಕಸದ ಟ್ಯಾಕ್ಸನ್ನು ಹಾಕೇ ಹಾಕ್ತಾರೆ. ಹೇಸಿಗೆ ತಿನ್ನೋಕೆ ಕಾಯೋ ಸರ್ಕಾರಕ್ಕೆ ಕಟ್ಟಲೇಬೇಕು ನೀವು. ಹಾಗಾದರೆ ಅವರು ಯಾವ ರೀತಿಯ ಟ್ಯಾಕ್ಸನ್ನು ಹಾಕ್ತೀವಿ, ಎಷ್ಟೆಷ್ಟು ಅಡಿಗೆ ಎಷ್ಟೆಷ್ಟು ಅಂತ ಹೇಳಿದ್ದಾರೆ ಅನ್ನೋದನ್ನ ಸ್ವಲ್ಪ ನೋಡಿಬಿಡೋಣ. ಆರುನೂರು ಚದರ ಅಡಿಯವರೆಗೆ ಅಂದರೆ ನಿಮ್ಮ ಅರ್ಧ ಸೈಟ್ ಅಂದ್ಕೊಳ್ತಿರಲ್ಲ, ತರ್ಟಿ ಟ್ವೆಂಟಿ ತರ್ಟಿನೋ ಅದೇನೋ, ಅದಕ್ಕೆ ಹತ್ತು ರೂಪಾಯಿ ಅಂತೆ. ಆರುನೂರ ಒಂದರಿಂದ ಸಾವಿರ ಚದರ ಅಡಿಯವರೆಗೆ ಐವತ್ತು ರೂಪಾಯಿ, ಸಾವಿರ ಚದರ ಅಡಿಯಿಂದ ಎರಡು ಸಾವಿರ ಚದರ ಅಡಿಗೆ ನೂರು ರೂಪಾಯಿ, ಎರಡು ಸಾವಿರದಿಂದ ಮೂರು ಸಾವಿರ ಚದರ ಅಡಿಗೆ ನೂರ ಐವತ್ತು ರೂಪಾಯಿ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಚದರ ಅಡಿಗೆ ಇನ್ನೂರು ರೂಪಾಯಿ, ನಾಲ್ಕು ಸಾವಿರ ಚದರ ಅಡಿಗಿಂತ ಜಾಸ್ತಿ ಎಷ್ಟೇ ದೊಡ್ಡದಾಗಿರಲಿ ನಾಲ್ಕು ನೂರು ರೂಪಾಯಿ.
ಇಷ್ಟೇನಾ ಅಂತ ಕೇಳಬೇಡಿ. ಅದಕ್ಕೆ ಕಟ್ಟಬೇಕಾಗೋ ಕಸದ ಟ್ಯಾಕ್ಸನ್ನು ಒಮ್ಮೆ ಕುತ್ಕೊಂಡು ಲೆಕ್ಕ ಹಾಕಿದರೆ ಒಂದು ತಿಂಗಳಿಗೆ ಈ ಕಸದ ಟ್ಯಾಕ್ಸಲ್ಲೇ ಇಪ್ಪತ್ತರಿಂದ ಮೂವತ್ತು ಕೋಟಿ ಕೇವಲ ಒಂದು ತಿಂಗಳಿಗೆ ಸರ್ಕಾರಕ್ಕೆ ವಾಸ ಮಾಡೋ ಮನೆಗಳಿಂದ ಬರುತ್ತೆ. ಅಲ್ಲಿಗೆ ಒಂದು ವರ್ಷಕ್ಕೆ ಸುಮಾರು ನಾಲ್ಕು ನೂರು ಕೋಟಿಯಷ್ಟು ವಾಸ ಮಾಡೋ ಮನೆಗಳಿಂದ ಟ್ಯಾಕ್ಸ್ ಬರುತ್ತೆ. ಇನ್ನು ವಾಣಿಜ್ಯ ಕಟ್ಟಡಗಳಿಂದ ಎಲ್ಲ ಸೇರಿ ಸುಮಾರು ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಕಸದ ಟ್ಯಾಕ್ಸ್ ಬರುತ್ತೆ. ಇದನ್ನ ಹಗಲು ದರೋಡೆ ಅಂತಿರೋ ಇಲ್ಲ ಏನಂತಿರೋ ನೀವೇ ಅಂದ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ ಟ್ಯಾಕ್ಸ್ಗಳನ್ನು ಹಾಕಬೇಕು ಅನ್ನೋದನ್ನು Congress ಸರ್ಕಾರ ಈಗಾಗಲೇ ಯೋಚನೆಯನ್ನು ಮಾಡ್ತಾ ಇದೆ. ಅದೆಲ್ಲವನ್ನ ಈ ಸರ್ಕಾರ ಹಾಕೇ ಹಾಕತ್ತೆ, ಹಾಕ್ತಾ ಹೋಗುತ್ತೆ. ಹಾಳಾಗಿ ಹೋಗಲಿ, ಈ ಸರ್ಕಾರ ಹಾಕಿದೆ, ಮುಂದೆ ಬರೋ ಯಾವುದಾದ್ರೂ ಸರ್ಕಾರನಾದರೂ ಕಡಿಮೆ ಮಾಡುತ್ತಾ ಅಂದರೆ ಅವ್ರು ಯಾಕ್ರಿ ಮಾಡ್ತಾರೆ? ಈಗ ನೀವು ಜಾಸ್ತಿ ಮಾಡಿದ ಮೇಲೆ ಅವರು ಗ್ಯಾರಂಟಿ ಕೊಡದೆ ಹೋಯಿದ್ರು, ಬೇರೆ ಸರ್ಕಾರವನ್ನು ನೀವು ಗೆಲ್ಲಿಸಿದ್ರು, ಅವರು ಕೂಡ ಒಂದೆರಡು ವರ್ಷ ಮೂರು ವರ್ಷ ಸುಮ್ಮನೆ ಇರ್ತಾರೆ, ಜಾಸ್ತಿ ಮಾಡಲ್ಲ. ಅದಾದ ನಂತರ ನಾವು ಜಾಸ್ತಿ ಮಾಡ್ತೀವಿ, ಅದು Congress ಸರ್ಕಾರ ಇದ್ದಾಗ ತಂದದ್ದು ಬಿಟ್ಟರೆ ಇನ್ನು ನಾವು ಜಾಸ್ತಿ ಮಾಡಿಲ್ಲ ಅಂತ ಜಾಸ್ತಿ ಮಾಡೇ ಮಾಡ್ತಾರೆ. ಈ Congress ಸರ್ಕಾರ ಗ್ಯಾರಂಟಿ ಅನ್ನುವ ಹೆಸರನ್ನು ಹೇಳಿಕೊಂಡು ಜನರ ತಲೆಯ ಮೇಲೆ ಏರಿಕೆಯನ್ನು ಮಾಡಿದರೆ ಮುಂದೆ ಬರೋ ಸರ್ಕಾರ ಇನ್ನಷ್ಟು ಅದನ್ನು ಹಾಗೆ ಇಡ್ತಾರೆ ಅಷ್ಟೇ. ಇನ್ನೇನು ಮನೆ ಹಾಳು ಕೆಲಸವನ್ನು ಮಾಡಲ್ಲ. ಜನರ ದುಡ್ಡಲ್ಲಿ ಹೇಸಿಗೆ ತಿನ್ನೋರು ಇವರೆಲ್ಲ. ಇವರನ್ನು ನಂಬಿಕೊಂಡ್ರೆ ಒಂದಲ್ಲ ಒಂದಿನ ನಿಮ್ಮ ಹೆಂಡತಿ ಮಕ್ಕಳನ್ನು ಬೀದಿಯಲ್ಲಿ ನಿಲ್ಲಿಸುವ ಪರಿಸ್ಥಿತಿ ಬರುತ್ತೆ. ಇನ್ನು ಮತ್ತೆ ಮತ್ತೆ ಪದೇ ಪದೇ ಬಿಟ್ಟಿಗಳನ್ನು ಕೊಡೋ ಪಕ್ಷಗಳಿಗೆ, ಅದರಲ್ಲೂ ದೇಶವನ್ನು ಹಾಳು ಮಾಡೋ ಯೋಚನೆಯನ್ನು ಮಾಡೋ Congress ಗೆ ಮತವನ್ನು ಹಾಕ್ತಾನೇ ಇರಿ. ಮತವನ್ನು ಹಾಕೋದನ್ನು ನಿಲ್ಲಿಸಬೇಡಿ. ಯಾಕೆಂದರೆ ಎಲ್ಲಿಯವರೆಗೂ ಪೂರ್ತಿ ರಾಜ್ಯ ಹಾಳಾಗುತ್ತೋ ಅಲ್ಲಿಯವರೆಗೂ ನೀವು ಅವರಿಗೆ ಮತವನ್ನು ಹಾಕಲೇಬೇಕು. ಯಾಕೆಂದರೆ ಅಲ್ಲಿಯವರೆಗೂ ನಿಮಗೆ ಬುದ್ಧಿ ಬರಲ್ವಲ್ಲ, ಹಾಕ್ತಾ ಇರಿ. ಕರ್ನಾಟಕದ ಜನರು ಇನ್ನೂ ಹತ್ತು ವರ್ಷ ಇಲ್ಲ ಇಪ್ಪತ್ತು ವರ್ಷ ಅವರನ್ನೇ ಅಧಿಕಾರಕ್ಕೆ ತನ್ನಿ, ಆಗ ನಿಮ್ಮ ಕಕ್ಕಸನ್ನು ನೀವೇ ತಿನ್ನಬಹುದು. ಗೆಳೆಯರೆ, ಅದೇನೋ ಗ್ಯಾರಂಟಿ ನಂಬಿ ಮತವನ್ನು ಹಾಕಿದವರು ಇನ್ನು ಮೂರು ವರ್ಷದಲ್ಲಿ ಈ ಸರ್ಕಾರ ನೀವೆಲ್ಲರೂ ದುಡಿಯೋ ಹಣ ನಿಮ್ಮ ಮನೆಗಳನ್ನು ಸಾಕೋಕೆ ಆಗದ ರೀತಿ ಮಾಡುತ್ತೆ ಅನ್ನೋದು ಇದು ಗ್ಯಾರಂಟಿ. ಇಂತಹವರನ್ನು ನಂಬಿ ಮತವನ್ನು ಹಾಕ್ತಾ ಇದ್ರೆ ಏನು ಆಗಬಹುದು ಅನ್ನೋದನ್ನು ನೀವೇ ಕುತ್ಕೊಂಡು ಯೋಚನೆ ಮಾಡಿಕೊಳ್ಳಿ. ಒಟ್ಟಿನಲ್ಲಿ Congress ಅನ್ನೋದು ಕಕ್ಕ Congress ಆಗಿತ್ತು. ಆದರೆ ಈಗ ಕಸದ ಕಕ್ಕ Congress ಅನ್ನೋ ನಾಮಕರಣ ಮಾಡಿಕೊಳ್ಳಿ. ಕಕ್ಕ ತಿನ್ನೋಕೆ ಭಿಕ್ಷೆಯನ್ನು ಹಾಕಿ ರಾಜಕಾರಣಿಗಳು ಅವರ ಮನೆಯವರು ಚೆನ್ನಾಗಿರಲಿ. ಸಾಮಾನ್ಯ ಜನರು ಇವರನ್ನು ನಂಬಿದಕ್ಕೆ ಭಿಕ್ಷೆಯನ್ನು ಬೇಡಿ ಅಷ್ಟೇ. ಇದೇ ಈ Congress ಸರ್ಕಾರದ ಗ್ಯಾರಂಟಿ. ಇದು ಗೆಳೆಯರೇ, ಶುದ್ಧ ಅಂತ ಹೇಳಿಕೊಳ್ಳೋ siddaramaiah ಅವರ ಕಸದ ಕಕ್ಕಸು ತಿನ್ನೋ Congress ನ ಹೊಸ ಟ್ಯಾಕ್ಸ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.